ಒಂದು ರೀತಿ ಫ್ಯಾಷನ್ ಆಗ್ತಾ ಇದೆ. ಅದು ಫ್ಯಾಷನ್ ಆಗ್ಲಿ ಹೌದು, ಆದ್ರೆ ಅದ್ರ ಆ ಹೆಮ್ಮೆ ಒಟ್ಟಿಗೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿನ ನಿರ್ವಹಿಸುವಂತ ಯಾರೇ ಆಗಿರ್ಲಿ ಪತ್ರಕರ್ತರಾಗ್ಲಿಕ್ಕೆ ಅರ್ಹರಾಗಿರ್ತಾರೆ. ಹಾಗಾಗಿ ಜೊತೆಗೆ ಈ ಬಾರಿ ನಾವು ಬೆಂಗಳೂರು ನಗರ ಜಿಲ್ಲಾ ಪತ್ರಕರ್ತರ ಸಂಘ ಇರ್ಬೋದು ಅಥವಾ ಕಾರ್ಯನಿರತ ಪತ್ರಕರ್ತರ ಸಂಘ ರಾಜ್ಯ ಸಂಘ ಇರ್ಬೋದು, ಆದಷ್ಟು ಫಿಲ್ಟರ್ ಮಾಡಿ ಯಾರು ಕಾರ್ಯನಿರತ ಪತ್ರಕರ್ತರು ಅಂತ ಅವ್ರಿಗೆ ಕೆಲವು ಅವ್ರದ್ದೇ ಆದ ಮಾನದಂಡಗಳನ್ನ ನಾವು ಫಿಕ್ಸ್ ಮಾಡಿ ಸದಸ್ಯತ್ವವನ್ನು ಕೊಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಅದು ಫಿಲ್ಟರ್ ಆಗಿದೆ ಅಂತ ಅನ್ಕೋತೇನೆ. ಸಾಕಷ್ಟು ವಿಷಯಗಳನ್ನ, ಕೆಲವು ಕಿವಿ ಮಾತುಗಳನ್ನ ಹೇಳಿದ್ದಾರೆ ಪತ್ರಕರ್ತರಿಗೆ. ರಾಜ್ಯಾಧ್ಯಕ್ಷರು ನಿನ್ನೆ ಮಡಿಕೇರಿಯಲ್ಲಿದ್ರು. ಇಡೀ ಈ ಪತ್ರಿಕಾ ದಿನಾಚರಣೆ ಬಹುತೇಕ ಈ ತಿಂಗಳು ಪೂರ್ತಿ ರಾಜ್ಯನ ಸುತ್ತಾ ಸುತ್ತಾ ಇದ್ದಾರೆ. ಇದು ಕಾರ್ಯಕ್ರಮಗಳು ಇದೆ. ನಮ್ಮ ಕರೆಗೆ ಹೋಗ್ಬಿಟ್ಟು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ನಮ್ಗೆ ಹಿತನುಡಿಗಳನ್ನ ಹೇಳಿದ್ದಾರೆ. ಜೊತೆಗೆ ಬೆಂಗಳೂರು ನಗರ ಜಿಲ್ಲಾ ಪತ್ರಕರ್ತರ ಸಂಘ ಸಕ್ರಿಯವಾಗಿದೆ, ಕ್ರೀಡೆಯಲ್ಲಿ ಸತತವಾಗಿ ಚಾಂಪಿಯನ್ಶಿಪ್ ಪಡೆದಿದೆ ಅನ್ನೋದನ್ನ ಅವರು ಶ್ಲಾಘನೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈಗ ನಾವು ಬೆಂಗಳೂರು SSLC ಹಾಗೆ PUC ನಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾರೆ. ಅವರಿಗೆ ಒಂದು ಅವ್ರನ್ನ ಗುರುತಿಸಿ ಒಂದು ಪ್ರತಿಭಾ ಪುರಸ್ಕಾರ ಕೊಡುವಂತ ಕಾರ್ಯಕ್ರಮನ ಮಾಡ್ಕೊಂಡಿದ್ವಿ. ಈ ಬಾರಿ ನಮ್ಗೆ 5 ಮಂದಿ ನಮ್ಮ ಸದಸ್ಯರ ಮಕ್ಕಳು ಇದ್ದಾರೆ. ಅವ್ರ ಹೆಸರು ಕರೀತೀನಿ, ದಯವಿಟ್ಟು ಬಂದು ಇಲ್ಲಿ ನಮ್ಮ ವೇದಿಕೆ ಮುಂದೆ ಹಾಕಿರುವಂತ ಚೇರಲ್ಲಿ ಕೂತ್ಕೋಬೇಕು. ಮಲ್ಲಿಕಾರ್ಜುನ ಸರ್.
ಉದ್ಘಾಟನೆ ಮಾಡಿದಂತ ನಮ್ಮ ಸುದರ್ಶನ್ ಚನ್ನಗಿರಿ ಅವರು ಇವತ್ತಿನ ಸಂದರ್ಭಕ್ಕೆ ಪತ್ರಕರ್ತ ಹೇಗಿರಬೇಕು ಅನ್ನುವಂಥ ವಿಚಾರಗಳ ಬಗ್ಗೆ ಬೆಳಕು ಹಂಚಿದ್ದಾರೆ. ಅದು ನಮಗೆ, ನಿಮಗೆ, ಎಲ್ಲರಿಗೂ ಕೂಡ ಅನ್ವಯಿಸುತ್ತೆ. ಇವತ್ತು ಏನಾಗಿದೆ ಸಮಸ್ಯೆ ಅಂದ್ರೆ, ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತೇಳಿ ಹೇಳಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ, ಹಾವಳಿ ಜಾಸ್ತಿ ಇದೆ. ನಿಜವಾಗೂ ಅವರು ಪತ್ರಕರ್ತ ಅಂತೇಳಿ ನೋಡಿದ್ರೆ ಒಂದು ಪ್ಯಾರ ಸುದ್ದಿ ಕೂಡ ಬರೀಲಿಕ್ಕೆ ಬರೋದಿಲ್ಲ. ಇಂಥವ್ರು ಕೂಡ ಇದ್ದಾರೆ. ವಿಸಿಟಿಂಗ್ ಕಾರ್ಡ್ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ನಮ್ಗೆ ಯಾರೋ ಬಟ್ಟು ಮಾಡುವ ಬದಲು ನಾವಾಗೆ ನಮ್ಮ ವೃತ್ತಿಗೆ ಬೇಕೋ ಬೇಡವೋ ಸಮರ್ಪಣೆ ಮಾಡ್ಕೊಂಡಿದ್ದೇವೆ. ನಮ್ಮನ್ನು ಯಾರು ಕೂಡ ಪತ್ರಕರ್ತ ಆಗಿದ್ದರೆ ಯಾರು ಕರೆದಿಲ್ಲ. ಯಾರು ಕರೆದಿದ್ದಾರೋ? ಖಂಡಿತ ಇಲ್ಲ. ನಮ್ಮ ಗೀಳಿಗೆ, ನಮ್ಮ ಇದಕ್ಕೆ ಆಸಕ್ತಿಗೋಸ್ಕರ ಇದಕ್ಕೆ ಬಂದಿದ್ದೇವೆ. ಆದ್ರೆ ಬಂದಂತ ಹೊತ್ತಿನಲ್ಲಿ ಈ ವೃತ್ತಿಗೆ ಇದನ್ನ ಒಂದು ಏನು ಧ್ಯಾನಸ್ಥ ಸ್ಥಿತಿಯಲ್ಲಿ ಅಥವಾ ಇದಕ್ಕೆ ಏನು ನಾವು ಕಂಕಣವನ್ನ ಸ್ವೀಕಾರ ಮಾಡಿದ್ವಿ, ಅದಕ್ಕೆ ನ್ಯಾಯವನ್ನು ಒದಗಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಆಗಬೇಕು, ಕರ್ತವ್ಯ ಆಗಬೇಕು. ಅದನ್ನ ಯಾವತ್ತೂ ಕೂಡ ನಾವು ಅದಕ್ಕೆ ಬೆನ್ನು ತೋರಿಸಿ ನಿಲ್ಲುವಂತ ಕೆಲಸ ಆಗಬಾರದು. ಅವರು 5 ದಿನ ಪತ್ರಿಕೆ ಅಥವಾ ವಾರಕ್ಕೆ ಒಂದೇ ದಿನ ಪತ್ರಿಕೆ ಅಚ್ಚುಕಟ್ಟಾಗಿ ತರುವಂತ ಒಂದು ಪ್ರಾಮಾಣಿಕ ಬದ್ಧತೆಯನ್ನ ಪ್ರದರ್ಶನ ಮಾಡುವಂತ ಕೆಲಸವನ್ನ ಮಾಡಬೇಕು. ಸುದ್ದಿ ಮನೆಯಲ್ಲಿ ಇವತ್ತು ಅನೇಕ ಕಾರಣಕ್ಕಾಗಿ ಇದು ಸುದ್ದಿ ಮನೆಯೊಳಗಡೆ ಬೇಕೋ ಬೇಡವೋ ಕ್ರಿಮಿನಲ್ ಪತ್ರಕರ್ತರು ಕೂಡ ಬಂದಿದ್ದಾರೆ, ಸುಳ್ಳು ಪತ್ರಕರ್ತರು ಕೂಡ ಬಂದಿದ್ದಾರೆ, ಜೊಳ್ಳು ಪತ್ರಕರ್ತರು ಕೂಡ ಬಂದಿದ್ದಾರೆ. ಇದಕ್ಕೆ ಯಾರು ಜರಡಿ ಹಿಡಿಬೇಕು? ಯಾರು ಸಮಾಜದಲ್ಲಿ ಯಾರು ಸೋಮಶೇಖರ್ ಅವ್ರದ್ದು ಏನಾದ್ರು ಹೇಳಿದ್ರೆ ಅವ್ರು ಖಂಡಿತ ಈ ಸವಾಸನೆ ಬೇಡಪ್ಪ, ನೀನು ಪತ್ರಕರ್ತ ಹಾಗಾಗಿ ಇದಕ್ಕೆ ಜಲ್ದಿಯನ್ನು ಇಡಬೇಕಾದರೆ ನಾವು, ಹಾಗಾಗಿ ಇದಕ್ಕೆ ಯಾರಿಗೆ ಒಂದು ಮಿನಿಮಮ್ ಒಂದು ಸಣ್ಣ ಮೆಂಬರ್ಶಿಪ್ ಕೊಡುವಂತ ವಿಚಾರದಲ್ಲಿ ಕೂಡ ನೀವೇ ಒಂದು ತೀರ್ಮಾನ ಮಾಡಿ ಯಾರಿಗೆ ಕೊಡ್ಬೇಕು. ನಿಜವಾದ ಪತ್ರಕರ್ತ ಇರುವಂತವ್ರಿಗೆ ಮೆಂಬರ್ಶಿಪ್ ಯಾವತ್ತೂ ಕೂಡ ತಪ್ಪಿಸ್ಬೇಡಿ. ಇದು ನೋಡಿ, ಇದು ಇರುವಂತದೇ ಕಾರ್ಯನಿರತ ಪತ್ರಕರ್ತ ಸಂಘ, ಕಾರ್ಯ ಮರ್ತವ್ರಿಗಲ್ಲ. ಹಾಗಾಗಿ ಕಾರ್ಯನಿರತರು ಯಾರ್ಯಾರಿದ್ದಾರೆ ಅಂತವ್ರನ್ನೆಲ್ಲ ನಗರದ ವ್ಯಾಪ್ತಿಯೊಳಗಡೆ ಮತ್ತಷ್ಟು ಈ ಸಂಘದ ಒಳಗಡೆ ತರುವಂತಹ ಸಂಘದ ತೆಕ್ಕೆಗೆ ಅವನ್ನೆಲ್ಲ ತರುವಂತ ಕೆಲಸ ನೀವು ನಾವು ಎಲ್ಲರೂ ಸೇರಿ ಮಾಡೋಣ. ಸದಾ ರಾಜ್ಯ ಸಂಘಟಕ ನಿಮ್ಮ ಜೊತೆ. ನೀವು ಮನಸ್ಸು ಮಾಡಿದ್ರೆ ಇಷ್ಟೊತ್ತಿಗೆ ಒಂದು ಕಾರ್ಪೊರೇಟ್ ಸೆಕ್ಟರ್ ಹಂತಕ್ಕೆ ಒಂದು ಕಚೇರಿಯನ್ನು ಕೂಡ ಮಾಡ್ಕೋಬಹುದಾಗಿತ್ತು. ಆದ್ರೆ ನಿಮ್ಗೆಲ್ಲ ಶಕ್ತಿ ಇದೆ, ಬಳಕೆ ಮಾಡ್ಕೊಳ್ಳೋದು. ಆದ್ರೆ ಇವತ್ತಾದ್ರೂ ಈ ನಿಟ್ಟಿನಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೀರಿ. ಒಂದು ಯಾವತ್ತೂ ಒಂದು ಡ್ಯಾಮ್ ಕಟ್ಟುವಾಗ ಮೊದಲು ಯಾರು ಸಿನಿಮಾ ಅಂತಂದ್ರೆ ಅದಕ್ಕೊಂದು ಅಡಿಗಲ್ಲು ಯಾರು ಇರ್ತಾರೆ, ಅದು ಮುಖ್ಯ ಆಗುತ್ತೆ. ಹಾಗೆ ಇವತ್ತೆಲ್ಲರೂ ನೀವು ಕಂಕಣ ಬದ್ಧರಾಗಿ ಒಂದು ಹೆಜ್ಜೆ ಮುಂದೆ ಬಂದಿದ್ದೀರಲ್ಲ, ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮ ಎದುರಿಗೆ ಚಪ್ಪಾಳೆ ಮೂಲಕ ಅಭಿನಂದನೆಗಳನ್ನು
ಉಸ್ತುವಾರಿ ಸಚಿವರಾದಂಥ ಸಂದರ್ಭದಲ್ಲಿ ಮಾಧ್ಯಮದವರು ಒಡನಾಟ ಜಾಸ್ತಿ ಇತ್ತು. ಬಹಳ ಬಹಳ ಕೆಲವರಂತೂ ಆತ್ಮೀಯರಾಗಿದ್ದರು. ಮೈಸೂರಿಗೆ ಏನೆಲ್ಲ ಡೆವಲಪ್ಮೆಂಟ್ ಆಗಬೇಕು, ಏನೆಲ್ಲ ಒಳ್ಳೇದಾಗಬೇಕು, ಇದೆಲ್ಲವನ್ನ ಕೂಡ ಪತ್ರಕರ್ತರು ಇಂದು ದಿವಸ ಹೇಳಿ ಮಾಡಿಸ್ತಾ ಇದ್ರು. ನಿಮ್ಗೆಲ್ಲನೂ ಹೇಳಲಿಕ್ಕೆ ಹೋಗೋದಿಲ್ಲ, ಒಂದೇ ಒಂದು ಮಾತ್ರ ಹೇಳ್ತೀನಿ. ದಸರಾ ಕಾರ್ಯಕ್ರಮ ಕೆಲವರು ಗೊತ್ತಿದೆ. ದಸರಾ ಮೆರವಣಿಗೆಗೆ ಚಾಮುಂಡಿ ತಾಯಿಯನ್ನ ಒಂದು ಆಟೋದಲ್ಲೋ ಮತ್ತೆ ಮೆಟಡೋರ್ಲೋ ಕರ್ಕೊಂಡು ಬಂದು ಪ್ಯಾಲೇಸ್ಗೆ ಕೊಡ್ತಾ ಇದ್ರು. ಅಲ್ಲಿ ಪಬ್ಲಿಕ್ ಟಿವಿ ನಾಗರಾಜ್ ಅಂತೇಳಿ ಒಬ್ಬ ಪತ್ರಕರ್ತರು, ಅವರು ಒಂದು 5 ನಿಮಿಷ ಟೈಮ್ ಕೇಳಿ ನನಗೆ ಹೇಳಿದ್ರು, ಒಂದು ಕಾರ್ಯಕ್ರಮ ತಾವು ಮಾಡಲೇಬೇಕಾಗ್ತದೆ, ತಾಯಿ ಚಾಮುಂಡಿಯನ್ನ ಆಟೋದಲ್ಲಿ ಇದರಲ್ಲಿ ತಗೊಂಡೋಗಿ ಪ್ಯಾಲೇಸ್ಗೆ ಕೊಡ್ತಾರೆ, ಅದನ್ನ ಚಾಮುಂಡಿ ಬೆಟ್ಟದಿಂದನೇ ತಾವು ಮೆರವಣಿಗೆ ಮಾತ್ರ ಮುಖಾಂತರ ಅದನ್ನ ಶಾಶ್ವತವಾಗಿ ಮಾಡಬೇಕು. ಅದನ್ನ ಕೇಳಿದ್ರೆ ಡಿಸಿಗಳು ಎಲ್ಲರಿಗೂ ಯಾವತ್ತೂ ಕಾರ್ಯಕ್ರಮ ನಾವು ಮಾಡಲಿಲ್ಲ ಸರ್ ಅಂತೇಳಿ. ಅದನ್ನ ಅಧಿಕಾರಿಗಳ ಜೊತೆ ಸಭೆ ಮಾಡಿ ಮೊದಲನೇ ದಿವಸನೇ ಆ ಮೆರವಣಿಗೆ ಮಾಡಿದಂತ ಸಂದರ್ಭದಲ್ಲಿ ಚಾಮುಂಡಿ ಬೆಟ್ಟದಿಂದ ಪ್ಯಾಲೇಸ್ ಗಂಟ ಸಾವಿರಾರು ಜನ ಕ್ಯೂನಲ್ಲಿ ನಿಂತ್ಕೊಂಡು ಆ ಚಾಮುಂಡಿ ತಾಯಿನ ದರ್ಶನ ಮಾಡಿದಂತ ಒಂದು ಅಪರೂಪದ ಕಾರ್ಯಕ್ರಮ. ಆ ಕಾರ್ಯಕ್ರಮ ನೋಡಿ ಇನ್ನೊಬ್ರು ರಾಮು TV9 ಪತ್ರಕರ್ತರು, ಈ ಅರಮನೆಯಲ್ಲಿ ಇವಾಗ ಏನ್ ಕಾಂಟ್ರವರ್ಸಿ ನಡೀತಾ ಇದೆಯಲ್ಲ, ಅವ್ರ ಬಗ್ಗೆ ಹುಟ್ಟುಹಬ್ಬವನ್ನ ದಸರಾ ಕಾರ್ಯಕ್ರಮದಲ್ಲಿ ಮಾಡೋದಿಲ್ಲ, ನೀವು ಅದನ್ನ ಆ ಕಾರ್ಯಕ್ರಮವನ್ನ ಮಾಡಬೇಕಾಗ್ತದೆ. ಯಾರಿಗೆ ಸನ್ಮಾನ ಮಾಡ್ತೀವಿ ಅವ್ರಿಗೆ ಸರ್ಕಾರದ ಸಕಲ ಗೌರವಗಳೊಂದಿಗೆ ಅವ್ರಿಗೆ ಮಾಡಬೇಕು ಅಂತ. ಎಲ್ಲ ಮೈಸೂರು ಇಡೀ ಕರ್ನಾಟಕ ಕಾಂಟ್ರವರ್ಸಿ ಏನಾಗ್ತಾ ಇದೆ, ಅವ್ರನ್ನ ಪ್ರತಿ ವರ್ಷ ದಸರಾ ಕಾರ್ಯಕ್ರಮದಲ್ಲಿ ಅವರ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಮತ್ತೆ ಅವರ ಮಾಡಿದಂತ ಸಾಧನೆಗಳು, ಅವರ ಹೆಸರಿನಲ್ಲಿ ಅನೇಕರಿಗೆ ಸನ್ಮಾನ ಮಾಡತಕ್ಕಂತ ಒಂದು ಅಪರೂಪದ ಕಾರ್ಯಕ್ರಮ. ಮೊದಲನೇ ಕಾರ್ಯಕ್ರಮದಲ್ಲಿ ನಾನು ಪ್ರೊಫೆಸರ್ ಕೃಷ್ಣಗೌಡರು ಅಂತೇಳಿ ಅವ್ರನ್ನ ಆಯ್ಕೆ ಮಾಡಿದ್ರು. ಅವ್ರನ್ನ ಕರೆಸಿ ನಾಲ್ವಡಿ ಕೃಷ್ಣರಾಯರ ಬಗ್ಗೆ ಮಾತನಾಡ್ತಕ್ಕಂಥದ್ದು, ಗಂಟೆ ಗಂಟಲೆ ಮಾತನಾಡ್ತಕ್ಕಂಥ ಒಂದು ಸಂದರ್ಭ. ಸಾವಿರಾರು ಜನ, ಅದೇ ಒಂದು ಒಳ್ಳೆ ಯಶಸ್ವಿ ಕಾರ್ಯಕ್ರಮ ಮೈಸೂರಿನಲ್ಲಿ. ಹಿಂಗೆ ಅನೇಕರು ಪತ್ರಕರ್ತರು ಕೊಡ್ತಕ್ಕಂಥ ಅನೇಕ ಕಾರ್ಯಕ್ರಮ. ರವಿಕುಮಾರ್ ಅಧ್ಯಕ್ಷ ಆದ್ಮೇಲೆ ಮೈಸೂರು ಪತ್ರಕರ್ತರದ್ದು ಯಾವುದೋ ಒಂದು ಬಿಲ್ಡಿಂಗ್ ನಲ್ಲಿ ನಡೀತಾ ಇದೆ, ಒಂದು ಜಾಗ ಕೊಡಬೇಕು ಅಂತ ಹೇಳಿ. ಆಗ ಮೈಸೂರು ಮೂಡ ಅಧ್ಯಕ್ಷರು ರಾಜೀವ್ ಅವರು, ಚೀಫ್ ಇಂಜಿನಿಯರ್ ಎಲ್ಲರನ್ನು ಕರೆಸಿ ಮುಖ್ಯಮಂತ್ರಿಗಳ ಕೈಯಲ್ಲಿ ಆಗ ಬರ್ಸಿಕೊಟ್ಟೆ. ಅದು ಆಯಕಟ್ಟೆ ಜಾಗ, ಬೆಲೆ ಬಾಳ್ತಕ್ಕಂಥ ಜಾಗ ಅಂತ ಹೇಳಿ ತಪ್ಸಕ್ಕೆ ಬಹಳ ಬಹಳ ಮಾಡಿದ್ರು. ಅದು ಬಿಡ್ಲಿಲ್ಲ ಅಂತ ರಾಜೀವ್ ಇನ್ಸ್ಟ್ರಕ್ಷನ್ ಕೊಟ್ಟು ಪತ್ರಕರ್ತರು ಎಲ್ಲರೂ ಕೂಡ ಸೇರ್ತಾ ಇದ್ದಾರೆ. ಸರ್ಕಾರದ ಆಗು ಹೋಗುಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂತಹದ್ದು, ಅದು ಆಗಲೇಬೇಕು ಅಂತಕ್ಕಂಥ ದೃಷ್ಟಿಯಿಂದ ಸತತವಾಗಿ ಅದಕ್ಕೆ ಏನ್ ಬೇಸ್ಮೆಂಟ್ ಬೇಕೋ ಅದನ್ನೆಲ್ಲ ಕೂಡ ಮಾಡಿಸಿ ಅವರಿಗೆ ಆ ಜಾಗ ಸಿಗುವ ತನಕ ನಾನು ಪ್ರಾಮಾಣಿಕವಾಗಿ ಹೋರಾಟವನ್ನು ಕೂಡ ಮಾಡಿದ್ದೇನೆ. ಅದಾದ್ಮೇಲೆ ಆಯ್ತು, ಈಗಲೂ ಕೂಡ ಮೈಸೂರು ಪತ್ರಕರ್ತರು ರವಿಕುಮಾರ್ ಮತ್ತೆ ಅವರ ಟೀಮ್ ಬೆಂಗಳೂರು ಬಂದಂತ ಸಂದರ್ಭದಲ್ಲಿ ನನ್ನನ್ನು ಭೇಟಿ ಮಾಡಿ ಹೋಗ್ತಾರೆ. ಆ ಒಂದು ವಿಶ್ವಾಸವನ್ನು ಕೂಡ ಉಳಿಸ್ಕೊಂಡಿದ್ದೇನೆ. ಇವತ್ತು ರಾಮಲಿಂಗ ರೆಡ್ಡಿ ಅವರು ಕೂಡ ಹೇಳಿದ್ದಾರೆ. ಸಾಮಾನ್ಯವಾಗಿ ರಾಮಲಿಂಗ ರೆಡ್ಡಿ ಅವರು ತಮಗೆಲ್ಲ ಗೊತ್ತಿದೆ, 9ನೇ ಅಟೆಂಪ್ಟ್ ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಯಾರಾದ್ರೂ 224 ಜನದಲ್ಲಿ ಇವರು DK Shivakumar ಹೊರತುಪಡಿಸಿದ್ರೆ ಯಾರು ಕೂಡ 9 ಬಾರಿ ಶಾಸಕರಾಗಿ ಕೆಲಸ ಮಾಡ್ತಕ್ಕಂಥ ಗೆದ್ದಿರ್ತಕ್ಕಂಥ.
ಇದೊಂಥರ ತುಂಬಿದ ಕೊಡ ತುಳುಕುದಿಲ್ಲ, ಖಾಲಿ ಡಬ್ಬಗಳು ಅಳ್ಳಾಡ್ತವೆ. ಬೆಳಗ್ಗೆ ಎದ್ರೆ ಅಳ್ಳಾಡ್ತವೆ, ಅವು ತಮಗೆ ನ್ಯೂಸ್ ಸಿಗ್ತವೆ. ತಾವು ಸರ್ ಹಿಂಗೆ ಅವ್ರು ಖಾಲಿ ಡಬ್ಬ ಅಳ್ಳಾಡಿಸ್ತಾನೆ, ನೀವೇನ್ ಹೇಳ್ತೀರಿ ಅಂತಾರೆ. ಅವನು ಹೌದು ಖಾಲಿ ಡಬ್ಬ ನಾನು ಅಳ್ಳಾಡಿಸ್ತಾ ಇದ್ದೀನಿ ಅಂತ ಅವನು ಹೇಳ್ತಾನೆ. ಇದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ, ಆ ತರದ್ದು. ಅದಕ್ಕೆ ಯಾರು ಪತ್ರಕರ್ತರು ನಿವೇಶನ ಬೇಕು ಅಂತಕ್ಕಂಥವ್ರು ಒಂದೆರಡು ಮೂರು ದಿವಸದಲ್ಲಿ ತಾವು ನನ್ನ ಕಚೇರಿಗೆ ಬಂದರೆ ನಮ್ಮನ್ನ ಬಿಟ್ಟಂದ ಇಂಜಿನಿಯರ್ನ ಕರೆಸಿ ನನ್ನ ಕ್ಷೇತ್ರದಲ್ಲಿ ಯಾರು ಕೇಳ್ತಾರೆ ಅವರೆಲ್ಲರಿಗೂ ಹೆಚ್ಚು ಕಡಿಮೆ CA ನಿವೇಶನವನ್ನ ಕೊಡಿಸಿದ್ದೇನೆ, ಎಲ್ಲರಿಗೂ ಕೊಡಿಸಿದ್ದೇನೆ. ಪತ್ರಕರ್ತರ ಸಂಘಕ್ಕೆ ಯಾವತ್ತೂ ಕೂಡ ನನ್ನ ಗಮನಕ್ಕೆ ಬಂದಿಲ್ಲ. ಈಗ ಅನೇಕರು ಪತ್ರಕರ್ತರು ಅವರು ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ವಿಪರೀತ
ಕೇಳಬೇಕು ಅನ್ನೋ ಭಾವನೆ ಎಲ್ಲ ಕೇಳಕ್ಕಾಗಿಲ್ಲ.
ಹೇಳ್ಬೋದು, ಅದಕ್ಕೆ ಕೇಳೋಕೆ ಏನ್ ತಪ್ಪೇನಿಲ್ಲ, ಏನಿಲ್ಲ. ಅದಕ್ಕೆ ಯಾವ ನಿವೇಶನ ಸೂಟಬಲ್ ಆಗ್ತದೆ, ಆ ಸೂಟಬಲ್ ಸರ್ಕಾರಕ್ಕೆ ಡೈರೆಕ್ಷನ್ ಕೊಡ್ತಕ್ಕಂಥ ಅಧಿಕಾರನೂ ಕೂಡ ಇದೆ. ಸರ್ಕಾರ ಡೈರೆಕ್ಷನ್ ಕೊಟ್ಟರೆ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯವರು ಕೊಡ್ಲೇಬೇಕಾಗ್ತದೆ. ಇತ್ತೀಚೆಗೆ ಉಪಮುಖ್ಯಮಂತ್ರಿಗಳು ಎಲ್ಲೆಲ್ಲಿ CA ನಿವೇಶನಗಳಿದೆ ಅದನ್ನೆಲ್ಲವನ್ನ ಕೂಡ ನೋಟಿಫಿಕೇಶನ್ ಕೂಡ ಮಾಡಿಸ್ತಾರೆ. ಜೊತೆಗೆ BMRDA ಕೂಡ ನಮ್ಮಲ್ಲಿ ಬೇಕಾದಷ್ಟು ಇದೆ ಅಲ್ಲಿ, ಅಥವಾ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂದ್ರೆ ಸ್ವಲ್ಪ ನೀವು ಪ್ರೋಸೆಸ್ ಅಲ್ಲಿ ಇರಬೇಕು, ಸ್ವಲ್ಪ ಫಾಲೋ ಅಪ್ ಮಾಡಿದ್ರೆ. ಇಂಜಿನಿಯರ್ ಹೇಳಿದ ತಕ್ಷಣ ಅವರು ನಿಮ್ಗೆ CA ಜಾಗ ತೋರ್ಸಲ್ಲ. ಸೊ ಫಾಲೋ ಅಪ್ ಮಾಡಿದ್ರೆ ಅದನ್ನು 100% ಮುಂದಿನ ವರ್ಷ ನೀವು ಆ ಜಾಗದಲ್ಲಿ ಭೂಮಿ ಪೂಜೆಯನ್ನ ಮಾಡಬೇಕು. ಅದಕ್ಕೆ ಪ್ರೋಸೆಸ್ ಕೂಡ ಇಂಪಾರ್ಟೆಂಟ್. ಪತ್ರಕರ್ತರೆಲ್ಲರೂ ಕೂಡ ಸನ್ಮಾನ ಮತ್ತೆ ಅವರ ಮಕ್ಕಳಿಗೆ ಪುರಸ್ಕಾರ ಕಾರ್ಯಕ್ರಮ, ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಕೂಡ ಮಾಡ್ತಾ ಇದ್ದೀವಿ. ಒಳ್ಳೆ ಇಂಟ್ರೆಸ್ಟ್ ಕೂಡ ಇದೆ. ನಾನು ರಾಮಲಿಂಗಣ್ಣ ಬರೋದಕ್ಕಿಂತ ಮುಂಚೆನೆ ನನ್ನ ಕಾರ್ಯಕ್ರಮವನ್ನ ಮುಗಿಸ್ಬೇಕು ಅಂತೇಳಿ, ಆದರೆ ಇನ್ನು ಮೂರ್ನಾಲ್ಕು ಕಾರ್ಯಕ್ರಮ ಇದ್ದು ನಿಲ್ಲಿಸಿ ಕಂಟಿನ್ಯೂ ಮಾಡ್ತೀನಿ ಅಂತೇಳಿ ಬಂದಿದ್ದೇನೆ. ನಮ್ಮ ಸುದರ್ಶನರವರು ನನಗಂತೂ ಬಹಳ ಆತ್ಮೀಯರು, ಮುಂಚಿಂದ ಬಹಳ ಬಹಳ ಸೌಮ್ಯದವರು. ನನಗೆ ಬೆರಳೆಣಿಕೆಯಷ್ಟು ಪತ್ರಕರ್ತರು ಆತ್ಮೀಯರು.
ಸಾಮಾನ್ಯವಾಗಿ ನಾನೇನೇ ಭಾಷಣ ಮಾಡಿದ್ರು ಎಲ್ಲೆಲ್ಲಿ ಒಳ್ಳೇದಿದ್ರೆ ಅದನ್ನ ಹೈಲೈಟ್ ಮಾಡ್ತಾರೆ. ಬೈ ಚಾನ್ಸ್ ಏನಾದರೂ ಮಿಸ್ಟೇಕ್ ಇದ್ರೆ ಯಾವ ಕಾರಣಕ್ಕೂ ನೀವು ಮತ್ತೆ ಆ ಮಿಸ್ಟೇಕ್ನ ಮಾಡಬೇಡಿ ಅಂತಕ್ಕಂಥ ಹೇಳ್ತಕ್ಕಂಥ ಬೆರಳೆಣಿಕೆಯಷ್ಟು ಪತ್ರಕರ್ತರು ಕೂಡ ನನಗೆ ಆತ್ಮೀಯರಿದ್ದಾರೆ. ಅದರಿಂದ ನಾನು ಜಾಸ್ತಿ ಕೂಡ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಹೆಚ್ಚು ಸಬ್ಜೆಕ್ಟ್ ಎಷ್ಟು ಅಷ್ಟೇ ಮಾತನಾಡಲಿಕ್ಕೆ ಹೋಗ್ತೇನೆ. ಬಹಳಷ್ಟು ಜನ ಶ್ರಮ ಪಡ್ತಾರೆ, ಇರ್ತಕ್ಕಂಥ ವಸ್ತುಸ್ಥಿತಿ ಹೇಳ್ತಕ್ಕಂಥದ್ದನ್ನ ಕೂಡ ಮಾಡ್ತಕ್ಕಂಥವ್ರು ಬಹಳಷ್ಟು ಕೂಡ ಇದ್ದಾರೆ. ಇತ್ತೀಚೆಗೆ ಜಾಸ್ತಿ ಆಗಿದೆ, ಯೂಟ್ಯೂಬ್ ಇರ್ಬೋದು, ಬೇರೆ ಬೇರೆ ಇರ್ಬೋದು, ಇದೆಲ್ಲವನ್ನ ಕೂಡ. ನಮ್ಮ ಕ್ಷೇತ್ರದಲ್ಲಿ ಒಬ್ಬರು ಮಹಿಳಾ ಪತ್ರಕರ್ತರು ಒಂದು ವೈಟ್ ಟಾಪಿಂಗ್ ರಸ್ತೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಮನೆಗೆ ತೊಂದರೆ ಆಗಿತ್ತು. ಅವರೊಂದು ಪೇಪರ್ನಲ್ಲಿ, ಅವ್ರದೇ ಒಂದು ಪೇಪರ್ನಲ್ಲಿ ಏನ್ ಪ್ರಾಬ್ಲಮ್ಸ್ ಆಗಿದೆ ಅಂತೇಳಿ ಅದನ್ನ ನೋಟ್ ಮಾಡಿ ಪತ್ರಿಕಾ ಪ್ರಕಟಣೆಯಲ್ಲಿ ಮಾಡಿಸಿದ್ರು. ನಾನು ಸಾಮಾನ್ಯವಾಗಿ ನಾನೇ ಹುಡುಕೊಂಡು ಹೋದೆ ಮನೆ ಹತ್ರ. ಹುಡುಕೊಂಡು ಹೋದಾಗ ಅವ್ರಿಗೆ ಏನ್ ಪ್ರಾಬ್ಲಮ್ ಇದೆ ಅಂತ ಕೇಳಿದೆ. ನಾನು ಹೇಳಿದ್ರು, ಅದನ್ನ ಸರಿಪಡಿಸ್ತಕ್ಕಂಥದ್ದು ಕೂಡ ಮಾಡಿದೆ. ತಿರ್ಗಾ 2-3 ದಿವಸ ಎಲ್ಲ ಸರಿ ಆದ್ಮೇಲೆ ಅವರೇ ಅದನ್ನ ಅವ್ರದೇ ಆದಂತ ಪೇಪರ್ನಲ್ಲಿ ಅದನ್ನ ಹಾಕ್ತಕ್ಕಂಥದ್ದನ್ನು ಕೂಡ ನಾನು ಸೂಕ್ಷ್ಮವಾಗಿ ನೋಡಿದ್ದೇನೆ. ನಮ್ಮ ಕ್ಷೇತ್ರದಲ್ಲಿ ಒಳ್ಳೊಳ್ಳೆ ಪತ್ರಕರ್ತರಿದ್ದಾರೆ. ನಾವು ಎಲ್ಲೋಗ್ಲಿ ಆ ಕಾರ್ಯಕ್ರಮ, ಪಾಪ ಅವರು ಮಳೆ ಬರಲಿ ಮತ್ತೊಂದು ಬರಲಿ ಎಲ್ಲ ಬಂದು ವರದಿ ಮಾಡ್ತಕ್ಕಂಥದ್ದನ್ನು ಕೂಡ ಬಹಳ ಸೂಕ್ಷ್ಮವಾಗಿ ನಾನು ಕೂಡ ನೋಡಿದ್ದೇನೆ. ಬಹಳ ಸಂತೋಷದಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾವೆಲ್ಲ ಏನು ಬೇಡಿಕೆಗಳು ಇಟ್ಟಿದ್ದೀರಿ, ಅದನ್ನು 100% ನಿಮಗೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೂ ಕೂಡ ನಿಮ್ಮ ಜೊತೆ ಮಾತನಾಡ್ತಕ್ಕಂಥ, ನಿಮ್ಮ ಜೊತೆಯಲ್ಲಿ ಹಲವಾರು ನಿಮಿಷಗಳು ಇರ್ತಕ್ಕಂಥ, ನಾನು ಮಾತನಾಡ್ತಕ್ಕಂಥದ್ದನ್ನ ಸೈಲೆಂಟಾಗಿ ತಾವು ಕೇಳ್ತಕ್ಕಂಥದ್ದಕ್ಕೆ ನಾನು ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿನಂದನೆಗಳು. ನಮಸ್ಕಾರ.